ಪರಿಷತ್ ಚುನಾವಣೆಗೆ ಕೇಸರಿ ಪಾಳಯದಲ್ಲಿ ಒಂದಷ್ಟು ಬಂಡಾಯ ಎದ್ದಿದೆ. ಸೊ ಚುನಾವಣೆಯ ಸಂದರ್ಭದಲ್ಲಿ ಎದಿರುವಂತಹ ಈ ಬಂಡಾಯ ಎಷ್ಟರ ಮಟ್ಟಿಗೆ ಪರಿಷತ್ ಚುನಾವಣೆಯ ಮೇಲೆ ಪರಿಣಾಮವನ್ನು ಬೀರತ್ತೆ ನೋಡಬೇಕು. ನೋಡಿ, ಪರಿಷತ್ ಚುನಾವಣೆಗೆ ಕೇಸರಿ ಪಾಳಯದಲ್ಲಿ ಬಂಡಾಯದ ಬಿಸಿ ಎಷ್ಟರ ಮಟ್ಟಿಗಿದೆ ಅಂತ ನೋಡ್ತಾ ಹೋಗೋಣ. ಯಾದಗಿರಿಯಲ್ಲಿ ಪಕ್ಷೇತರ ಸ್ಪರ್ಧೆಗೆ ಬಿಜೆಪಿ ನಾಯಕ ಮುಂದಾಗಿದ್ರು. ಹಿಂದುಳಿದ ವರ್ಗಗಳ ನಾಯಕ ಸುರೇಶ್ ಸಜ್ಜನ್ ಕಣಕ್ಕಿಳಿಯೋದಕ್ಕೆ ತಯಾರಿಯನ್ನು ನಡೆಸಿದರು. ಸುರಪುರ ಮಾಜಿ ಶಾಸಕ ರಾಜುಗೌಡ ಆತ್ಮೀಯರು ಈ ಸುರೇಶ್ ಸಜ್ಜನ್. ಶಿಕ್ಷಕರು ಹಾಗೂ ಪದವೀಧರರಿಗೆ ಹಲವು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸಿಕೊಂಡು ಬಂದಿದ್ದಾರೆ ಸುರೇಶ್ ಅವರು. ಹೈಕಮಾಂಡ್ನಿಂದ ಟಿಕೆಟ್ ಕೈ ತಪ್ಪಿದ ಹಿನ್ನೆಲೆಯಲ್ಲಿ ಸ್ಪರ್ಧೆ ಕೂಡ ಖಚಿತ ಅಂತ ಹೇಳ್ತಿದ್ದಾರೆ ಸುರೇಶ್ ಅವರು. ಸೊ ಕಳೆದ ಬಿಜೆಪಿ ಸರ್ಕಾರದಲ್ಲಿ ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಪರಿಷತ್ ಚುನಾವಣೆ ಹಿನ್ನೆಲೆಯಲ್ಲಿ ಬಹಳಷ್ಟು ಸಂಘಟನೆಯನ್ನು ಮಾಡಿರುವುದರಿಂದಾಗಿ ಈ ಬಿಸಿಯನ್ನು ಬಂಡಾಯ ಯಾವ ರೀತಿ, ಬಂಡಾಯದ ಬಿಸಿಯನ್ನು ಹೇಗೆ ಬಿಜೆಪಿ ಸಹಿಸಿಕೊಳ್ಳುತ್ತೆ ನೋಡಬೇಕು. ಆ್ಯಂಡ್ ಸುರೇಶ್ ಅವರ ನಡೆಗೆ ಅಥವಾ ಸುರೇಶ್ ಅವರನ್ನು ಮನವೊಲಿಸುವಂಥ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ ನೋಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.